Hi guys, welcome back to my channel Spoorthi Shine. ಇವತ್ತು ಅಮ್ಮ ಇಷ್ಟು ದಿವಸ ಬೆಡ್ ರೆಸ್ಟಲ್ಲಿದ್ದರು ಟೂ ವೀಕ್ಸು. ಇವತ್ತು ಮಮ್ಮಿ ಫ್ರೆಂಡು ಯೂಟ್ಯೂಬರ್ ಬಂದಿದ್ದಾರೆ, ವಿನೋದ್ ಬ್ಲಾಗ್ಸ್ ಅಂತ.
ನಮಗೆ
ಪಪ್ಪ ನಮ್ಮ ಕೆಲಸ ಮಾಡ್ತವ್ರೆ, ಅವ್ರ
ಆದರೂ ಕಲಿಯೋದು ಎಲ್ಲರಿಂದನೂ ಕಲಿಯೋದು ತುಂಬ ಇರುತ್ತಲ್ವಾ?
ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ. ಪಪ್ಪ ಪಪ್ಪ
ಇದೆಲ್ಲ ಇದೆಲ್ಲ
ಹ್ಮ್ ಹಾಯ್,
ಬಿಸಿನಾ
ಇದು ಹಳೆ ನಮ್ಮ ಚಾನಲ್ ಇತ್ತು.
ಕೆಲಸ ಮಾಡ್ತಾ ಇದೀವಿ ಸ್ವಲ್ಪ.
ಅಂತ.
ನಾ
ಇಲ್ಲಿ ವಿನೋದ್ ಬ್ರದರು ಮತ್ತು ಅಮ್ಮ ಕುತ್ಕೊಂಡಿದ್ದೇನೋ ಏನಮ್ಮ ಏನು ಮಾಡಕತ್ತೀರಾ?
ಏನೋ ನಮ್ದು ಇದು ಚೆಕ್ ಮಾಡ್ತಿದ್ವಿ ಯೂಟ್ಯೂಬಿಂದು ಹೇಳ್ಕೊಡ್ತಿದ್ದಾರೆ.
ಆಡ್ಸೆನ್ಸಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಬಂದಿದೆ. ಸೊ ಅದಕ್ಕೆ
ಹ್ಞೂ
ಅದು ಅಕೌಂಟಿಗೆ ಹೆಂಗೆ ಹಾಕೋದು ಅಂತ ಚೆಕ್ ಮಾಡ್ತಾ ಇದ್ದಾರೆ.
ಹಾಂ ಈಗ ನನ್ನ ಅಕೌಂಟಿಗೆ ಹೆಂಗೆ ಹಾಕೋದು ಅಂತ ಚೆಕ್ ಮಾಡ್ತಾ ಇದ್ದೀನಿ.
ಹ್ಮ್
ಈಗ ನನ್ನ ಅಕೌಂಟ್ ಕೊಡಬೇಕು ಅಂತ.
ಚೆನ್ನಾಗಿದ್ದೀರಾ?
ಹ್ಮ್ ನೀವು ಹಿಂಗ ಮಾಡಕತ್ತೀರಿ, ವಿಡಿಯೋ ಮಾಡ್ತೀರ,
ಹ್ಞೂ ಇಲ್ಲೇ ಇದ್ದು ಇವತ್ತು ಬರಂಗಾತ್ ನೋಡ್ರಿ ಮನೆಗೆ.
ಏನ್ ಮಾಡೋದು? ಇದೇ ಎಡಿಟಿಂಗ್ ಈಗ ಏ ಭಾರಿ ಕೆಲಸ ಬಿಡಿ ಇವ್ರದೆಲ್ಲ.
ಹಾಂ,
ಹ್ಞೂ, ಹೌದಂತೀರಿ ಬಂದಿರಿ ದೇವಸ್ಥಾನಕ್ಕೆ. ನಾನು ಚಿನ್ನ ಕೇಳಿದೆ ಕರ್ಕೊಂಬರ್ಬೇಕಿತ್ತು ಅಂತ. ಅಯ್ಯೋ, ಅವ್ರು ಫುಲ್ಲು ವಿಡಿಯೋ ಆಗಿದ್ರು.
ಮಾತಾಡ್ಸಿದೆ ಹೆಂಗೆ ಬಂದ್ರ
ಎಕ್ಸಾಮ್ ದಿನ ಮೇ ಬಿ ಎಕ್ಸಾಮ್ ಇತ್ತೇನೋ.
ಒಳ್ಳೆ ಹಾಂ ಎಕ್ಸಾಮ್ ದಿನ ಫಸ್ಟ್ ಇತ್ತು. ನೀವು ಒಳ್ಳೆ ಅದು ಇದ್ರಲ್ಲಿ ಹಾಕೊಂಡ್ರಿ
ಅದೇ ಡ್ರೆಸ್ ಹಾಕೊಂಡಿದ್ದೆ ಹೌದಲ್ಲ ಅವತ್ತು?
ಹ್ಞೂ ಎಕ್ಸಾಮಿಗೆ ಹೋಗ್ತಿದ್ದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಹೋಗೋಣ ಅಂತ.
ಹ್ಮ್.
ಏನು ಮೆಮೊರಿ ಗುರು ನಿಂದು?
ಏ ಇಲ್ಲ, ನಾನು ಹಿಂಗ್ ಬ್ಲಾಗ್ ಮಾಡ್ಕೊಂತ ಹೋಗಕತ್ತಿದ್ದೆ, ಅವಾಗ ಹೆಂಗ್ ಮಾಡಿದ್ರ?
ಬಾದಾಮಿ ಇಟ್ಟಿದ್ಯಾ ಜೇಬಲ್ಲಿ?
ಹಾ, ಯಾಕೆ
ಬಾದಾಮಿ ಏನಾರು ತಿಂತೀಯಾ? ಇಲ್ಲ, ಅಷ್ಟು ಮೆಮೊರಿ ಇದೆಯಲ್ಲ ಅದಕ್ಕೆ ಕೇಳಿದೆ.
ನೀವೆಂತ ಕಾಮಿಡಿ ಮಾಡ್ತೀರ? ಯಾರೇ ಗಿರ್ಜಿ ಸೌಂಡ್, ಗಿರ್ಜಿ ಸೌಂಡ್
ಹಾಂ ಪಪ್ಪ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ಇವತ್ತು, ದೇವ್ರ ಹ್ಞೂ
ಮೈಲಾರಲಿಂಗೇಶ್ವರದಲ್ಲ? ಹ್ಞೂ ಹೌದೌದು, ಬರಕಾರ ಮಾಡ್ಕೊಂತ ಬಂದೆ ಬರಪ್ಪ.
ಇವತ್ತು ಸಂಡೇ ಅಲ್ಲ, ಅದಕ್ಕೆ.
ಹ್ಮ್
ನಾನು ಆ ದೇವಸ್ಥಾನದ ಇದೆ ನನ್ನ ಹತ್ರ ವಿಡಿಯೋ
ಪಪ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀಯಾ?
ಹ್ಮ್
ಇಲ್ಲ.
ಹ್ಞೂ
ನೋಡ್ರಿ. ನಮಗೆ ಫೇಮಸ್ ಯೂಟ್ಯೂಬರು ಇಬ್ಬರು ಬಂದಿದ್ದಾರೆ ಇಲ್ಲಿ, ಗುರು ಮತ್ತು
ಎಲ್ಲ ಸುಳ್ಳು.
ಫೇಮಸ್ ಯೂಟ್ಯೂಬರ್
ವಿನೋದ್ ಅಂತ.
ಫೇಮಸ್ ಯೂಟ್ಯೂಬರ್ ಅನ್ನೋದೇ ಸುಳ್ಳು. ಯೂಟ್ಯೂಬರ್ ನಿಜ, ಫೇಮಸ್ ಯೂಟ್ಯೂಬರ್ ಅನ್ನೋದು ಸುಳ್ಳು.
ಏ ಫೇಮಸ್ ಯೂಟ್ಯೂಬರ್ಸಪ್ಪ, ಫಸ್ಟ್ ಟೈಮ್ ಮೀಟ್ ಮಾಡಿದ್ರು.
ಅದು ಏ ಬಿಡಿ, ಅನ್ನೊಂದು ಯಾಕೆ ಬಿಟ್ಟಿದ್ದಾರೆ?
ಅದನ್ನೊಂದು ಹೇಳ್ಬಿಟ್ಟು ಮುಗೀತು. ಹೌದಾ?
ಹ್ಞೂ,
ಸಂಜೆ ಮಾಡ್ತಾರ?
ಹ್ಞೂ ಹ್ಞೂ ಗೋಬಿ ಮಂಚೂರಿ ಫಾಸ್ಟ್ ಫುಡ್ಡು.
ಬರ್ತೀವಿ ಬರ್ತೀವಿ ಬರ್ತೀವಿ.
ಸಂಜೆನ ಮಾಡೋದು ನೀವು ಹೋಟ್ಲು?
ಹ್ಞೂ ಬೆಳಗ್ಗೆ ಟಿಫನ್ ಎಲ್ಲ ಆಯಿತು.
ರೇಣುಕಾ ಯಾವ ಕಡೆ ಇರೋದು? ಹೌದದ?
ಈಶ್ವರಿ ಆರ್ಚ್ ಐತಲ್ಲ,
ಹಾಂ,
ಇಬ್ಬರ ಎಂಟ್ರೆನ್ಸಿಗೆ ಅಲ್ಲೇ ಇರೋದೆ, ಕಾರ್ನರ್ಗಿರೋದೆ.
ಆ ಚೌಡೇಶ್ವರಿ.
The next day.
Friends, ನನಗೆ ಕಾಲು ಈ ಥರ ನೋವು ಆದಾಗಿಂದನೂ ನಮ್ಮ ಚಿನ್ನಿ, ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಮೂರು ಜನ ನನಗೆ ಎಷ್ಟು ಸಪೋರ್ಟಿವ್ ಆಗಿದ್ದರು. ನನಗಂತೂ ಏನು ಮಾಡೋಕ್ಕಾಗ್ತಿಲ್ಲ, ಫುಲ್ ಬೆಡ್ ರೆಸ್ಟಲ್ಲೇ ಇದ್ದೆ ನಾನು. ಪ್ರತಿಯೊಂದು ನನ್ನ ಕಾಲು ಮಡ್ಚೋಕ್ಕೆ ಆಗ್ತಿಲ್ಲ, ಅಷ್ಟು ನೋವು ಅನುಭವಿಸಿದ್ದೀನಿ ನಾನು. ಇವಾಗ ಸ್ವಲ್ಪ ರಿಕವರ್ ಆಗಿದ್ದೀನಿ, ಪರವಾಗಿಲ್ಲ. ಚಿನ್ನಿನೇ ಎಲ್ಲ ಮಾಡ್ತಿದ್ದಾಳೆ ಇವಾಗ. ನಾನು ಅನ್ಕೊಂತಿದ್ದೆ ಒಳಗಡೆ ಅಡುಗೆ ಮನೆಗೆ ಏನು ಅಷ್ಟು ಮಾಡೋಕ್ಕಾಗಲ್ಲ ಇವಳಿಗೆ, ಹಾಗೆ ಹಿಂಗೆ ಅಂತೆಲ್ಲ ಬೈತಾಯಿದ್ದೆ. ಇವಾಗ ಅವಳೇ ಅಡುಗೆ ಮಾಡ್ತಾಳೆ.
ನೀವೇನು ಆರಾಮಾಗಿರ್ತೀರಿ ನಾವು.
ವಿನೋದಣ್ಣ, ವಿನಯಣ್ಣ ಬಂದರು. ಹಾಯ್ ಅಣ್ಣ, ಚೆನ್ನಾಗಿದ್ದೀರಾ?
ಹಾಗೆ ಹ್ಞೂ ಚೆನ್ನಾಗಿ ನೀವು
ಹ್ಞೂ ನಿನ್ನೆ ಬರ್ತೀನಿ ಬರ್ತೀನಿ ಅಂದು ಇವತ್ತು ಬಂದ್ರಲ್ಲ.
ಹಾಂ, ಪೂಜೆ ಹಿಡ್ಕೊಂಬಿಟ್ಟಾರ ಪೂಜೆ.
ಹ್ಞೂ ಹಂಗೆ ಮುಗಿಸ್ಬೇಕಲ್ಲ.
ಹ್ಞೂ
ಶ್ರಾವಣ ಹಂಗೆ ಒಳ್ಳೆ ಶ್ರಾವಣ, ಒಳ್ಳೆ ಸೀಸನ್ ಈಗ ಅವ್ರಿಗೆ.
ಈಗ ಸತ್ಯ
ಹ್ಞೂ ಟೊಮೊಟೊ ಪಲ್ಯ, ಟೊಮೊಟೊ ಚಟ್ನಿ, ಟೊಮೊಟೊ ಪಾಯಸ.
ಕರೆಂಟ್ ಬಂತು, ಕರೆಕ್ಟು, ಕರೆಂಟ್ ಬಂತು.
ಎಲ್ಲ ಅದೆಲ್ಲ ಮಾಡ್ಬೇಕೀಗ.
ಹ್ಞೂ, ಟೊಮೊಟೊ ಪಾಯಸ ಹೆಂಗೆ ಮಾಡ್ತಾರೆ? ಹೌದು, ರೆಸಿಪಿ.
ಅಪ್ಪ ಹೇಳಿ, ಮಾಡ್ಬೋದಾ ಮಾಡಬಾರ್ದಾ?
ಹಾ ಹಾ, ಮಾಡ್ಬೋದಲ್ಲ ಟೊಮೊಟೊ ಪಾಯಸ ಮಾಡಿರಿ ಯಾವಾಗ?
ಏನು ಬೇಕಾದರೂ ಮಾಡ್ಬೋದಣ್ಣ.
ಏನಿಲ್ಲ, ಹಾಲು ಹಾಕು, ಟೊಮೊಟೊ ಹಾಕು, ಸಕ್ಕರೆ ಹಾಕು, ಗೋಡಂಬಿ ದ್ರಾಕ್ಷಿ ಹಾಕು, ಸ್ವಲ್ಪ ತುಪ್ಪ ಹಾಕು.
ಈಟ್ ನಮ್ದು ನಾರ್ಮಲ್ ಟೊಮೊಟೊ ಬರಲ್ಲ.
ಬ್ಯುಸಿ ಇದ್ರು ಬಂದು ವಿಡಿಯೋ ಮಾಡಿದ್ದಾರೆ.
ಸಾಯಂಕಾಲ ಬರ್ರಿ Bro, time
Thanks.
ಸಾಯಂಕಾಲ ಬರ್ತೀನಿ, ಆದರೆ ಬರ್ತೀನಿ,
ಆದರೆ. ಹ್ಞೂ
ಟ್ರೈ ಮಾಡ್ರಿ.
ಟ್ರೈ ಮಾಡ್ತೀನಿ ಒಟ್ಟಿನಲ್ಲಿ. ಹ್ಞೂ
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 ಸರಿ, ಸಿಗೋಣಕ್ಕ, ಬರೋಣ.
ಹಾಂ, thank you. ಹ್ಞೂ, ಮತ್ತೆ ಬಂದಾಗ ಬನ್ನಿ ಈ ಕಡೆ.
ಸರಿ, ಖಂಡಿತ. ಏ ಇರು ಗುರು, ಒಂದು ಹೆಲ್ಪ್.
ಗುರು ನೀನಪ್ಪ, ನೀನು ಊಟ ಮಾಡಲ್ಲ?
ಅಣ್ಣ ಬಂದಿದ್ದು ಭಾಳ ಖುಷಿ ಆಯಿತು
ಇಲ್ಲ, ಇವರೆಲ್ಲ ಅವರು ನಾನ್ ವೆಜ್ ಅವರು ಅವರು
ನಿಮ್ಮ ಖುಷಿನೇ ನಮ್ಮ ಖುಷಿ.
ನಿಮ್ಗೆ. ಹಾಂ,
ನಾನು ಆ ಕಡೆಯಿಂದ ಬರಬೇಕಾದ್ರಾದರೂ ಬರ್ತೀನಿ, ಒಟ್ಟಿನಲ್ಲಿ ಮಿಸ್ ಮಾಡಲ್ಲ.
ಸರಿ ಸರಿ ಸರಿ, ಹಂಗೆ ಮಾಡಿ.
ಹೆಂಗಿದ್ರು ತಿನ್ನೋ ತಿಂದೇ ತಿಂತಾರೆ, ಹಂಗ ಅನ್ನಕ್ ಹೋಗ್ಬೇಡ್ರಿ ನೀವು.
ಇಲ್ಲ, ಈಗಂತೂ ಶ್ರಾವಣ ಚೆನ್ನಾಗಿ ನಡ್ದೆ ನಡೀತೈತಿ ಇವಾಗ. ಮತ್ತೆ ಶ್ರಾವಣ ಮುಗೀತಂದ್ರೆ ಮತ್ತೆ.
ಕಾಣಿಸ್ಲಿಲ್ಲ ಅಣ್ಣ ನಂಟೆ ಅಲ್ಲಿ.
ಹ್ಞೂ ತುಂಬ ತುಂಬ ಧನ್ಯವಾದಗಳು ಬಂದಿದ್ದಕ್ಕೆ. Thank you Vinay Kumar.
ನಿಮಗೆ ಧನ್ಯವಾದ ಹೇಳ್ಬೇಕು. ಎರಡು ಹೊತ್ತು ಎರಡು ದಿನನೂ ಇಲ್ಲೇ ಇಟ್ಕೊಂಡಿದ್ದೆ ನಮ್ಮನ್ನ.
ಊಟ ಕೊಟ್ಟಿದ್ದಕ್ಕೆ. ಇಲ್ಲೇ ಇರ್ತೀವಲ್ಲ, ಬಂದ್ ಬಂದು ಹೋಗ್ತೀವಿ ತಗೊಳ್ರಿ ಹಂಗಾರೆ.
ಹ್ಞೂ
ಹ್ಞೂ
ಇವತ್ತು ಯೂಟ್ಯೂಬರ್ ಫ್ರೆಂಡ್ಸ್ ಬಂದಿದ್ದರು, ಮೂರು ಜನ YouTubers ಬಂದಿದ್ರು ನಮ್ಮ ಮನೆಗೆ ಇವತ್ತು. ಎಲ್ಲರೂ ದೊಡ್ಡ ದೊಡ್ಡ ಯೂಟ್ಯೂಬರ್ಸೇ. ಬಿದ್ದು ಗಾಯ ಆಗೈತೆ ಅಂದ ತಕ್ಷಣ ಪಾಪ ನೋಡೋಕೆ ಬಂದಿದ್ದು, ತುಂಬ ಖುಷಿ ಆಯಿತು. ಫ್ರೆಂಡ್ಸ್, ನಾವು ತುಂಬ ದಿನದ ಮೇಲೆ ಇವಾಗ ಶಾಪಿಂಗ್ ಹೋಗ್ತಿದ್ದೀವಿ. ನಮ್ಮನೇಲಿ ಇವತ್ತು ಶಾಪಿಂಗ್ ಕರ್ಕೊಂಡು ಹೋಗ್ತಾರಂತೆ. ನಾನು ಕಾಲು ಮಾಡ್ಕೊಂಡು ಮನೆಗೆ ಇದ್ದೀನಲ್ಲ, ಹಾಗಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಇವತ್ತು ಏನೇನು ಕೇಳ್ತೀನಿ ಅದೆಲ್ಲ ಕೊಡಿಸ್ತೀನಿ, ಬಾ ಹೋಗೋಣ ಅಂತ ಹೇಳ್ತಿದ್ದಾರೆ.
ಹ್ಞೂ
ಅದಕ್ಕೆ ಇಂಥ ಕುಂಟ್ಕಾಲಲ್ಲೇ ಹೋಗ್ತಿದ್ದೀನಿ. ನೋಡೋಣ ಬರ್ರಿ ಏನೇನು ಕೊಡಿಸ್ತಾರೆ ಅಂತೇಳಿ. ಚಿನ್ನು ಇನ್ನೂ ಕಾಲೇಜಿಂದ ಬಂದಿಲ್ಲ, ಇವತ್ತೇನೋ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಎಲ್ಲ ಕೊಟ್ಬರೋಣ ಅಂತ ಹೇಳಿದಾಳೆ. ಅದೆಲ್ಲ ನೋಡೋಣ. ಇವತ್ತು ನಾನು ಪುಳಿಯೋಗರೆ ಮಾಡ್ತೀನಿ, ನಮ್ಮ ಸಾಹೇಬರು ಕೇಸರಿ ಬಾತ್ ಮಾಡ್ತಾರೆ, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನ್ರಿ?
ಹ್ಞೂ
ಹ್ಞೂ ರವಿಕುಮಾರ್ ಹೇಳ್ರಿ, ಏನೇನು ಕೊಡಿಸ್ತೀರಿ ಇವತ್ತು ನನಗೆ?
ಹ್ಞೂ
ಇವತ್ತು ನನಗ ಚಿನ್ನಿಗ ಮತ್ತು ನನಗೆ ಮತ್ತು ನನ್ನ ಯಾಕೆ ಕರ್ಕೊಂಡು ಹೊಂಟೀರಿ?
ಇವತ್ತಾ ಚಿನ್ನಮ್ಮಗೆ ಇವತ್ತು ನಿಮ್ಗೇನು ನೀವು ಅಲ್ಲಿ ಡ್ರೆಸ್ ಹುಡುಕೋಕ್ ಬೇಕಲ್ಲ ಅದಕ್ಕೆ.
ನೋಡ್ರಿ, ನನಗೆ ಇಷ್ಟು ಕಾಲು ನೋವಾಗೈತೆ, ಖುಷಿ ಪಡಿಸ್ಬೇಕು ತಾನೇ, ಏನಾದರೂ ಕೊಡಿಸಿ.
ಹ್ಞೂ ಕೊಡಿಸ್ತೀನಿ ಬಾ.
ಹಾಂ
ಅಲ್ಲಿ ದೋಸೆ ಕೇಳಿದ್ದೆಲ್ಲ ದೋಸೆ ಕೊಡಿಸ್ತೀನಿ ತಿನ್ನೋಕ್ಕೆ. ಚಿನಿ
ಹಾಂ ನೋಡಿ, ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕ್ಯಾನ್ಸಲ್ ಮಾಡಿದರು. ಯಾರ್ದೋ ಮದುವೆ ರಿಸೆಪ್ಷನಿಗೆ ಹೋಗ್ಬೇಕಂತೆ, ಅವ್ರು ಬೇಜಾರಾಗ್ತಾರೆ ಅಂತ.
ಇಲ್ಲೈತೆ ನೋಡಿ ಕಾರ್ಡು
ನೋಡಿ, ನನಗೆ ಎಷ್ಟು ಪುಸಿ ಉರಿತಾರೆ.
ನೋಡಿ, ಒಂದು ಕಾರ್ಡ್ ನೋಡಿದ್ಮೇಲೆ ನೆನಪಾತು ಈಗ.
ಹ್ಞೂ ಈ ಥರ ಮಾಡ್ತಾರೆ. Hitashree M com, okay okay carry on. Friends ನೋಡಿ, ಎಂಥ ಮೋಸ ಮಾಡಿಬಿಟ್ರು ರವಿ ನನಗೆ ಇವತ್ತು. ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ.
ನಾನು ಏನು ಮಾಡ್ಲಪ್ಪ, ಅಲ್ಲಿ ಕಾರ್ಡ್ ಐತಿ ಪಾಪ ಒಂದು, ಮತ್ತೆ ಇವತ್ತು ಸಿಗಲ್ಲ, ಹೋಗ್ಲಿದ್ರೆ ಬೇಜಾರಕ್ಕನ.
ಹ್ಞೂ ಓಕೆ ಓಕೆ, ಹೋಗಿ ಬರ್ರಿ. ಅಷ್ಟೊತ್ತಿಗೆ ಇವತ್ತು ನಾನು ಸಾಯಂಕಾಲದ ಪ್ರಸಾದ ಏನಾರು ಮಾಡ್ಕೊತೀನಿ, ಆಯಿತಾ?
ಹ್ಞೂ ಸರಿ ಮಾಡ್ಕೊಳ್ರಿ, ನಾನು ಒಂದು ಸ್ವಲ್ಪ ಬೇರೆ ಬಟ್ಟೆ ಹಾಕಿರ್ತೇನಂತೆ.
ಹ್ಞೂ
A few moments later.
Mummy ಏನು ಮಾಡ್ತಿದ್ಯಾ?
ಹಲೋ, ಏನಿಲ್ಲಪ್ಪ, ಪುಳಿಯೋಗರೆಗೆ ರೆಡಿ ಮಾಡ್ಕೊತಿದ್ದೀನಿ.
ಹ್ಞೂ
ಬಿಸಿ ಅನ್ನ ಮಾಡಿಟ್ಕೊಂಡಿದ್ದೀನಿ. ಇದು ಏರೋದ್ಮೇಲೆ ತೆಗಿತಾರೆ ಇದನ್ನು. ನಾನಿವಾಗ ಮಾಡ್ತಿರೋದು ಅರ್ಧ ಕೆ ಜಿ ಅಷ್ಟು ರೈಸಿಗೆ. ಹಾಗಾಗಿ ಫ್ರೆಂಡ್ಸ್, ಪುಳಿಯೋಗರೆ ರೆಸಿಪಿನ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ತುಂಬ ಚೆನ್ನಾಗಾಗುತ್ತೆ. ನೀವು ಅದೇ ಥರ ಮಾಡಿ ನೋಡಿ. ಅಯ್ಯಂಗಾರ್ ಪುಳಿಯೋಗರೆ ಅಂತ ಹೇಳ್ತಾರಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸುಮ್ಮನೆ ಲೆಂತಿ ಆಗುತ್ತೆ ಅಂತ ನಾನು ಇದರಲ್ಲೆಲ್ಲ ಹಾಕಿಲ್ಲ, ಅದನ್ನೇ ಸಪ್ರೇಟಾಗಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ನಮ್ಮ ಮನೆಯವರು ಕೇಸರಿ ಭಾತ್ ಮಾಡ್ಕೊಬಂದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಕೇಸರಿ ಭಾತ್ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ. ಮಸ್ತ್ ಮಾಡಿದ್ದಾರೆ, ನಮ್ಮ ಮನೆಯವರೇ ಮಾಡೋದು ಯಾವಾಗ್ಲೂ. ಅವರು ಹೇಳ್ದಂಗೆ ನಾನು ಅದೇ ಥರನೇ ಮಾಡಿದ್ದೀನಿ. ಅದನ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕನ್ನು, ನೋಡಿ ಚೆಕ್ ಮಾಡಿ ನೀವು ಮಾಡ್ಕೊಳ್ಳಿ. ದೇವ್ರಿಗೆ ಫ್ರೆಂಡ್ಸ್, ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಅದೇ ಕೇಸರಿ ಭಾತು ಮತ್ತು ಪುಳಿಯೋಗರೆ ಕೊಡೋಕ್ಕೆ. ಚಿನ್ನಿ ಅವಾಗ ಹೇಳ್ಕೊಂಡಿದ್ಲಂತೆ, ನನಗೆ ಹುಷಾರಿರ್ಲಿಲ್ಲ, ಕಾಲು ನೋವಾಗಿತ್ತಲ್ಲ ಅವಾಗ, ನಮ್ಮ ಮಮ್ಮಿಗೆ ಬೇಗ ಹುಷಾರಾದರೆ ಶ್ರಾವಣದೊಳಗೆ ಮಾಡ್ತೀನಿ ಅಂತಂದೇಳಿ. ಹಾಗಾಗಿ ನಾನು ಪುಳಿಯೋಗರೆ ಮಾಡಿದೆ, ರವಿ ಕೇಸರಿ ಭಾತ್ ಮಾಡ್ಕೊಂಬಂದು ತಂದು ಕೊಟ್ಟರು. ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇವಾಗ ಟೈಮ್ ಬಂದು ಏಳು ಗಂಟೆ, ಇವಾಗ ಹೋಗ್ತಾಯಿದ್ದೀವಿ. ನೋಡೋಣ. ಚಿನ್ನಮ್ಮ ಆಯಿತಾ?
ಹ್ಞೂ ಆಯ್ತಪ್ಪ.
ಹ್ಞೂ ಬಾ, ಬೇಗ ಬೇಗ ಹೋಗೋಣ.
ಮಮ್ಮಿ ಆಯ್ತಾ?
ಹ್ಞೂ ಆಯ್ತಪ್ಪ.
ಯಾಕ ಸರಿ ಹೋಗ್ತಿಲ್ಲ ಕಾಲು?
ಯಾಕೋ ನಾನು ಲೆಗಿನ್ಸ್ ಇವತ್ತು ಹಾಕೊಂಡಿನಲ್ಲ, ಅದು ಗಾಯಕ್ಕೆ ಸ್ವಲ್ಪ ಇದಾಗ್ತಿದೆ.
ಹೌದಾ?
ಏನಿಲ್ಲ, ಒಣಗಿದ ಗಾಯ, ಆದರೂ ನನಗೆ ಒಂಥರ ಕರಿತೈತೆ ಅನ್ನೋ ಥರ ಫೀಲ್ ಆಗ್ತೈತೆ.
ಹ್ಞೂ
ಇದು ತೊಗೊಂಬಂತೆ ಕೊಡೋಕ್ಕೆ.
ಹ್ಞೂ ಓಕೆ ಓಕೆ, ನಿನಗೆ ಯಾವ್ದು ಸೆಟ್ ಆಕತ್ತ ಅದನ್ನ ತಗೋ.
ಇದು ಹಿಡ್ಕ ಚಿನ್ನು ನೀನು. ಅದು ಅಜ್ಜಿ ಆಗೈತಪ್ಪಿ, ನನಗೆ ಇದು ಹಗುರ ಐತಿ ಅಂತ.
ನಾನು ಹ್ಞೂ ಹ್ಞೂ ಸರಿ ಅಮ್ಮ,
ಬಾ.
ಬರೋಣ.
ಹ್ಞೂ ಫ್ರೆಂಡ್ಸ್, ಮನೆ ರಶ್ ಐತೆ ದೇವಸ್ಥಾನ ಹತ್ರ.
ಸಖತ್ ರಶ್ ಐತೆ.
Moments later.
ಹಾಂ ಫ್ರೆಂಡ್ಸ್, ಇವಾಗ ಬಂದ್ವಿ. ಇವಾಗ ಎಂಟು ಗಂಟೆ ಆಗೈತೆ. ಇವಾಗ ಸ್ವಲ್ಪ ದೇವ್ರಿಗೆ ಇಲ್ಲೇ ಇಟ್ಟಿದ್ವಲ್ಲ ಆ ಪ್ರಸಾದ ನೋಡ್ತಿದ್ದೀನಿ. ನಾನು ಟೇಸ್ಟೇ ನೋಡಿರಲಿಲ್ಲ, ಹಂಗೆ ಮಾಡಿದ್ದೆ. ಹೆಂಗೆ ಬಂದೈತೋ ಗೊತ್ತಿಲ್ಲ. ಫಸ್ಟು ಕೇಸರಿ ಭಾತ್ ತಿನ್ನೋಣ. ರವಿ ಮಾಡ್ಕೊಂಬಂದಿದ್ರು, ಸೂಪರಾಗೈತೆ ಕೇಸರಿ ಭಾತ್. ಸೂಪರಾಗಿ ಮಾಡ್ತಾರೆ ರವಿ ಮಾತ್ರ. ಫ್ರೆಂಡ್ಸ್, ಕೇಸರಿ ಭಾತು ಪುಳಿಯೋಗರೆ. ಪುಳಿಯೋಗರೆ ಲಕ್ಷ್ಮಿಗೆ
ಪುಳಿಯೋಗರೆ ತಿನ್ನಿಸ್ ನೋಡೋಣ.
ಲಕ್ಷ್ಮಿಗೆ ಪ್ರಸಾದಕ್ಕೆ ತುಂಬ ಶ್ರೇಷ್ಠವಾಗಿರೋದು. ಚೆನ್ನಾಗಿತ್ತು ದೇವಸ್ಥಾನಕ್ಕೆ ಹೋಗೋದು. ಫುಲ್ ರಶ್ ಇತ್ತು, ನಮಗಂತೂ ಒಳಗೆ ಬಿಡ್ತಿರ್ಲಿಲ್ಲ. ನಮ್ಮಣ್ಣ ಬಂದು ಕರ್ಕೊಂಡು ಹೋಗಿದ್ದಕ್ಕೆ ನಾವು ಒಳಗೆ ಹೋದ್ವಿ ಬೇಗ, ಇಲ್ಲ ಅಂದರೆ ಇನ್ನೂ ಹೊರಗೆ ಇರ್ತೀವಿ. ಯಾಕಂದ್ರೆ ನನ್ನ ಕಾಲು ಬೇರೆ ಸರಿ ಇಲ್ಲ, ನುಗ್ಗಿ ಹೋಗೋಣ ಅನ್ನೋಕ್ಕೆ ಹೋಗ್ಬಂದ್ವಿ. ಚೆನ್ನಾಗಿತ್ತು. ಪುಳಿಯೋಗರೆ ನೋಡ್ತೀನಿ ಹೆಂಗೈತೆ ಅಂತ. ಸಖತ್ತಾಗೈತೆ ಪುಳಿಯೋಗರೆ ಮಾತ್ರ. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ತೀವಲ್ಲ ಜಜ್ಜಿ, ಆ ಬೆಲ್ಲ ಹಾಕಿರ್ತೀವಲ್ಲ,
ನಾನು ಹೆಂಗೆ ಹೇಳ್ಕೊಟ್ಟಿನ ಹಂಗೆ ಮಾಡಿದ್ಯಾ ಮಮ್ಮಿ, ಸಖತ್ತಾಗೈತೆ ನಿಜ.
ಸೂಪರ್ ಆಗೈತಾ?
ಹ್ಞೂ
ಎಲ್ಲ ಬೆಳ್ಳುಳ್ಳಿ ಹಾಕಿದ್ಮೇಲೆ ಬೆಲ್ಲ ಹಾಕ್ಬೇಕು ಅದ್ರ ಮೇಲೆ, ಹಂಗಾಗಿ ಮಸ್ತ್ ಟೇಸ್ಟ್ ಸಿಗುತ್ತೆ. ಫ್ರೆಂಡ್ಸ್, ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ವಿನೋದ್ ಮತ್ತು ಗುರು ವಿನಯ್ ಬಂದಿದ್ದರು, ಮೂರು ಜನ ಬಂದಿದ್ದರು. ಮಧ್ಯಾಹ್ನ ತುಂಬ ಚೆನ್ನಾಗಿತ್ತು, ಅವರೆಲ್ಲ ಬಂದಿದ್ದು. ನನಗೆ ಕಾಲು ಇದೆಲ್ಲ ಆಗಿದ್ದಕ್ಕೆ ಪಾಪ ನೋಡಬೇಕು ಅಂತ ಅವರು ಬಂದಿದ್ದಾರೆ. ಶಶಿ ಅವರು ಬರ್ತೀನಿ ಅಂದಿದ್ರು, ಪಾಪ ಅವ್ರದ್ದೊಂದು ಮಿಸ್ ಆಯಿತು. ಪಾಪ ಅವ್ರಿಗೇನೋ ಬೇರೆ ಕೆಲಸ ಬಂತಂತೆ, ಬೆಂಗಳೂರಿಂದ ಯಾರೋ ಬರೋರಿದ್ದಾರೆ, ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳಿದರು.
ಹಂಗಾಗಿ ಬಂದ್ವಿ. ವಿನೋದ್ ಅವ್ರದ್ದು ಎರಡು ಚಾನಲ್ ಇದ್ದಾವೆ, ಅಭಿರುಚಿ ಚಾನಲ್ ಮತ್ತು ಕೃಷಿ ಸಂಚಾರಿ ಅಂತ. ಅವ್ರಿಗೆ ಅವ್ರಿಗೂ ಸಪೋರ್ಟ್ ಮಾಡಿ. ಚೆನ್ನಾಗಿತ್ತು, ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಯಾರ ಜೊತೆ ಶೇರ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.